ಕರ್ನಾಟಕ ಮೋಟಾರ್ ವಾಹನ ತೆರಿಗೆ ಇಪ್ಪತ್ನಾಲ್ಕು ಪ್ರಲಾಸನೆ ಮಂಡಿಸಲಾಯಿತು ಏನಾರ ಹೇಳಿದ್ರೆ ಹೇಳಿ ಸದನ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ ಸಭಾಪತಿಗಳೇ ಇದೇನು ನಾವು ಈ ತುರ್ಪಡೆಯನ್ನು ತರ್ತಾ ಇದ್ದೀವಿ ಅಮೆಂಡ್ಮೆಂಟ್ ತರ್ತಕ್ಕಂಥದ್ದು ಸೆಕ್ಷನ್ ಒನ್ ಬಿ ಅಮೆಂಡ್ಮೆಂಟ್ ಆಫ್ ಸೆಕ್ಷನ್ ತ್ರೀ ಎ ನಲ್ಲಿ ಇನ್ ಕರ್ನಾಟಕ ಮೋಟರ್ ವೆಹಿಕಲ್ ಟ್ಯಾಕ್ಸೇಷನ್ ಆಕ್ಟ್ ನೈನ್ಟೀನ್ ಫಿಫ್ಟಿ ಸೆವೆನ್ ಕರ್ನಾಟಕ ಆಕ್ಟ್ 35 of 1957 in section 3A, okay. after subsection 1A, the following shall be inserted namely, 1BLE, in addition to the uh, existing cess of the tax levied under section 3 on the motor vehicle registered under the provisions of the Motor Vehicle Act 1988, Central Act 59 of 1988, additional cess of rupees 500 rupees for two wheelers and rupees 1000 for motor cars shall be levied and collected on the non transport vehicles. ಅಟ್ ದ ಟೈಮ್ ಆಫ್ ರೆಜಿಸ್ಟ್ರೇಷನ್ ಫಾರ್ ದ ಪರ್ಪಸ್ ಆಫ್ ಕರ್ನಾಟಕ ಮೋಟೋ ಟ್ರಾನ್ಸ್ಪೋರ್ಟ್ ಆ್ಯಂಡ್ ಅಲೈಡ್ ವರ್ಕರ್ಸ್ ಸೋಷಿಯಲ್ ಸೆಕ್ಯೂರಿಟಿ ಆ್ಯಂಡ್ ವೆಲ್ಫೇರ್ ಫಂಡ್ ಈಗ ತಾನೇ ತಾವು ಒಂದು ಐದು ನಿಮಿಷ ಹಿಂದಗಡೆ ನಾನು ಬಿಲ್ ಪಾಸ್ ಮಾಡಿರೋಂಥ ಸಂದರ್ಭದಲ್ಲಿ ತಾವು ಅನ್ಆರ್ನೈಸ್ ಸೆಕ್ಟರ್ ಬಗ್ಗೆ ತಾವೆಲ್ಲರೂ ಕೇಳ್ತಾ ಇದ್ರಿ ಈ ದುಡ್ಡು ಕಲೆಕ್ಟ್ ಆಗ್ತಕ್ಕಂಥದ್ದು ಟೂ ವೀಲರ್ದು ಫೋರ್ ವೀಲರ್ದು ಒನ್ ಒನ್ ಟೈಮ್ ಅಟ್ ಡೈಮ್ ಆಫ್ ರಿಜಿಸ್ಟ್ರೇಷನ್ ನಾನ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ ಲೈಫ್ ಸ್ಟೈಲ್ ಲೈಫ್ ಲೈಫ್ ಟೈಮ್ ಒನ್ ಟೈಮ್ ಒನ್ ಲೈಫ್ ಟೈಮಿಗೆ ಮಾತ್ರ ಮೋಟರ್ ಸೈಕಲ್ಗೆ ಐದುನೂರು ರೂಪಾಯಿ ಕಲೆಕ್ಟ್ ಮಾಡ್ತಕ್ಕಂಥದ್ದು ಫೋರ್ ವೀಲರ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಕಲೆಕ್ಟ್ ಮಾಡ್ತಕ್ಕಂಥದ್ದು ಯಾಕಂದ್ರೆ ಸಭಾಧ್ಯಕ್ಷರು ಇದು ಅನ್ಆರ್ಗನೈಸ್ ಸೆಕ್ಟರ್ಗೆ ಭಾಳ ಅನುಕೂಲ ಆಗ್ತಕ್ಕಂಥದ್ದು ಈಗ ತಾನೇ ನಾನು ಬಿಲ್ ಮಂಡನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ ನಮ್ಮ ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿಗೆ ಆಗಬೇಕಾಗಿದ್ದರೆ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿನ ಸಚಿವರಾಗಿರ್ತಕ್ಕಂಥ ರಾಮಲಿಂಗರಡ್ಡೆ ಸಾಹೇಬ್ರಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ಬೇಕು ಯಾಕಂದರೆ ಅವರಿನ ಪ್ರೋತ್ಸಾಹ ಮೇರೆಗೆ ಇವತ್ತು ಟ್ರಾನ್ಸ್ಪೋರ್ಟ್ ಬೋರ್ಡ್ ಆಗಿದೆ ಇದರಲ್ಲಿ ವಿಶೇಷವಾಗಿ ಸದನ ಗಮನಕ್ಕೆ ತರಬೇಕಂದ್ರೆ ಈ ಸ್ಕೀಮ್ಗಳಲ್ಲಿ ಅಂಡರ್ ದಿಸ್ ಸ್ಕೀಮ್ ದುಡ್ಡು ಇದಕ್ಕಾಗಿ दिस मनी वि यूज ओनली फॉर् द स्कीम ड्रवर्स कंडक्टर्स क्लीनर स्टेशन स्टाफ वे चेकिंग स्टाफ बुकिंग क्लर्स क्या क्लर्सो डिपार्टमेंट डेप्टो डिपार्टमेंट क्लर्कसू टम कीपर्स वाचमु अटेडेंटु वर्कर्स वर्कींग इन द टर् असेंड अकोपलिंग यूनिट्स आगे मोटर ग्यारेजु लोडिंग अंड अनलोडिंग वर्कर्स पंचर्पेर शापस वील बैलेंग अलमेन्ट्स वाटर क्लीनिंग यूनिटु आटोमोबाडी बिल्कुल यूनिटूर ಏನು ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಯಾರು ವರ್ಕರ್ಸ್ ಇದ್ದಾರೆ ಈ ಸೆಸ್ ಕಲೆಕ್ಟ್ ಆಗಿ ಇವರಿಗೆ ಮಾತ್ರ ಉಪಯೋಗ ಆಗ್ತಕ್ಕಂಥ ಬಿಲ್ ಇದೆ ದಯವಿಟ್ಟು ತಮಗೆ ಕಳ್ಕಳಿ ಮನಿ ಮಾಡ್ಕೊಳ್ತೀನಿ ಅದು ಆಲ್ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಗಳು ಅವರಿಗೆ ಈ ದುಡ್ಡು ಕಲೆಕ್ಟ್ ಆದಮೇಲೆ ಸೋಷಿಯಲ್ ವೆಲ್ಫೇರ್ ಸೆಕ್ಯೂರಿಟಿ ಅವರಿಗೆ ಏನನ್ನ ನಿಧನ ಆದರೆ ಆಕ್ಸಿಡೆಂಟ್ ಆದರೆ ಮಕ್ಕಳಿಗೆ ಅದೆಷ್ಟು ದುಡ್ಡು ಕಲೆಕ್ಟ್ ಆಗುತ್ತೆ ಬೇಸ್ಡ್ ಆನ್ ಟು ದ ಮನಿ ವಾಟ್ ವಿ ಗೆಟ್ ಕಲೆಕ್ಟೆಡ್ ದ ನಂಬರ್ ಆಫ್ ಪ್ರೊಗ್ರಾ ಪ್ರೋಗ್ರಾಮ್ಸ್ ಕ್ಯಾನ್ ಬಿ ಮೇಡ್ ಐ ಪರ್ಸನಲಿ ಫೀಲ್ ದಟ್ ವಿಲ್ ಬಿ ಕಲೆಕ್ಟಿಂಗ್ ನೋಡ್ ಮಾಡಿ ಹಂಡ್ರೆಡ್ ಅಂಡ್ ಫಿಫ್ಟಿ ಕ್ರೋಸ್ವರಿಗೆ ಸಿಗ್ಬೋದು ಅಂತ ನನ್ನ ನನ್ನಿರ್ತಕ್ಕಂಥ ಅಂದಾಜಿದೆ ಸುಮಾರು ಇದರಲ್ಲಿ ನಲವತ್ತು ಲಕ್ಷಕ್ಕೂ ಹೆಚ್ಚು ಜನ ಇದರಲ್ಲಿ ರಿಜಿಸ್ಟರ್ ಆಗ್ತಕ್ಕಂಥ ಸಾಧ್ಯತೆ ಇದೆ ಯಾಕಂದ್ರೆ ಅಷ್ಟು ಜನ ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಇದರಿಂದ ಈ ಅನ್ವರ್ಗನೈಸ್ ಸೆಕ್ಟರ್ನಲ್ಲಿ ಏನು ಭಾಳ ಜನ ಆಟೋ ರಿಕ್ಷಾ ಡ್ರೈವರ್ಸ್ ಇರ್ಬೋದು ಫೋರ್ ನಾಟ್ ಸೆವೆನ್ ಡ್ರೈವರ್ಸ್ಗಳಿರ್ಬೋದು ಪಂಚರ್ ಆಗ್ತಕ್ಕಂಥವ್ರು ಗ್ಯಾರೇಜ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇಂಥ ಭಾಳಷ್ಟು ವರ್ಷಗಳಿಂದ ಇವ್ರಿಗೆ ಯಾವ ರೀತಿಯಾದಂಥ ಇವರಿಗೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಆಗಿರಲಿ ಸೋಷಿಯಲ್ ವೆಲ್ಫೇರ್ ರಿಫಾರ್ಮ್ಸ್ ಮಾಡಲಿಕ್ಕೆ ಆಗಲಿಲ್ಲ ಈ ಬಿಲ್ ಮುಖಾಂತರ ಈ ಥರ ದುಡ್ಡು ಕೊಡೋದ್ರಿಂದ ಈ ದುಡ್ಡು ನಮಗೆ ಅನ್ಆರ್ಗನೈಸ್ ಸೆಕ್ಟರ್ ಟ್ರಾನ್ಸ್ಪೋರ್ಟ್ ಬುಡಿ ಕಲೆಕ್ಟ್ ಆಗೋದ್ರಿಂದ ಇವರಿಗೆ ಅನುಕೂಲ ಆಗುತ್ತೆ ತಮ್ಮ ಸದನಕ್ಕೆ ನಾನು ಮನವೇನು ಮಾಡ್ಕೊಳ್ತೀನಿ ದಯಮಾಡಿ ಈ ಬಿಲ್ಲಿಗೆ ತಾವು ಅನುಮೋದನೆ ಮಾಡಬೇಕು ನಾವು ಪಾಸ್ ಮಾಡಲಿಕ್ಕೆ ಸಹಕಾರ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳ್ಕಳಿಯ ತಮ್ಮ ಮುಖಾಂತರ ಮಾಡ್ತೀನಿ ಸ್ವಾಮಿ ಈಗಾಗಲೇ ಕೂಡಲೂ ಕೂಡ ತಾವು ಟ್ರಾನ್ಸ್ಪೋರ್ಟ್ ಮೋಟರ್ ಇದು ಟ್ರಾನ್ಸ್ಪೋರ್ಟ್ ಆ್ಯಕ್ಟ್ನಲ್ಲಿ ಸೆಸ್ ಆಗ್ತಾ ಇದ್ರಿ ಇದು ಸೇರಿದ ಎಷ್ಟು ಪರ್ಸೆಂಟ್ ಸೆಸ್ ಆಗ್ತಾ ಇದೆ ದಿಸ್ ಇಸ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಲೈಫ್ ಟೈಮ್ ಆಫ್ ಅ ಮೋಟರ್ ಬೇಕು ಟೂ ವೀಲರ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಲೈಫ್ ಟೈಮ್ ಇದೇನು ಇಯರ್ಲಿ ಆಗಲಿ ಮಂತ್ಲಿ ಮಂತ್ಲಿ ಆಗ್ತಕ್ಕಂಥದ್ದಲ್ಲ ಯಾವತ್ತು ಅವ್ನು ಮೋಟರ್ ಸೈಕಲ್ ಖರೀದಿ ಮಾಡ್ತಾನೆ ಅವನಿಗೆ ಐದುನೂರು ರೂಪಾಯಿ ಲೈಫ್ ಟೈಮ್ ಆಗ್ತಕ್ಕಂಥದ್ದು ಫೋರ್ ವೀಲರ್ಗೆ ತೌಸಂಡ್ ರುಪೀಸ್ ನೂರೈವತ್ತು ಕೋಟಿ ರೂಪಾಯಿ ವರ್ಷಕ್ಕೆ ಇದನ್ನು ಸಂಗ್ರಹ ಆಗ್ತದೆ ಅಂತ ಹೇಳ್ತಾರೆ ಮತ್ತು ಡಿಸ್ಟ್ರಿಬ್ಯೂಟರ್ ಅನಾರೋಗ್ಯದ ಅಂತ ರಿಕ್ಷಾ ಡ್ರೈವರ್ಸಿಗೆ ಹೋಟೆಲಲ್ಲಿ ಕೆಲಸ ಮಾಡುವವರಿಗೆ ಟ್ರಾನ್ಸ್ಪೋರ್ಟಲ್ಲಿ ಏರ್ ಕೆಲಸ ಮಾಡ್ತಾರೆ ಗೋಡೌನಲ್ಲಿ ಕೆಲಸ ಮಾಡ್ತಾರೆ ಲೋಡಿಂಗ್ ಅನ್ಲೋಡಿಂಗ್ ಮಾಡ್ತಾರೆ ಡ್ರೈವರ್ ಕಂಡಕ್ಟ್ರು ಕ್ಲೀನರ್ಗೆಲ್ಲ ಅಂತ ಸರ್ ನೀವು ಇದು ಯೂಜ್ ಅಮೌಂಟ್ ಯಾರು ಕಲೆಕ್ಟಿಂಗ್ ಈಗ ಅವರಿಗೆ ಇರುವಂಥ ಸ್ಕೀಮ್ಗಳು ಯಾವ ಸ್ಕೀಮಿಗೆ ತಾವು ಯೂಸ್ ಮಾಡ್ತೀರಿ ಅಂತ ನೀವು ಹೇಳೋದಿಲ್ಲ ಓನ್ಲಿ ಕಲೆಕ್ಷನ್ ಬಗ್ಗೆ ಹೇಳ್ತೀರಿ ಮತ್ತು ಡಿಸ್ಟ್ರಿಬ್ಯೂಟಿಗೆ ಅಂತ ಹೇಳ್ತೀರಿ ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಿ ಹೇಗೆ ಮಾಡ್ತೀರಿ ಯಾಕೆ ಮಾಡ್ತೀರಿ ಅಂತ ಹೇಳೋದು ನೀವು ಹೇಳಬೇಕು ಸಾರಿಗೆ ಇಲಾಖೆಯಿಂದ ಈ ಬಿಲ್ಲನ್ನು ತಂದಿದ್ದಾರೆ ಈ ಉಪಕಾರ ಅನ್ನೋ ಒಂದು ಸರ್ಕಾರ ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ಉಪಕಾರ ಆಗ್ತಾ ಇದೆ ಈ ಉಪಕಾರ ಹಾಕೋ ಆ ಇಲಾಖೆಯಿಂದ ಮತ್ತೊಂದು ಇಲಾಖೆ ವರ್ಗಾವಣೆ ನಾವು ಅನೇಕ ಸಾರಿ ನಮ್ಮ ಕಮಿಟಿ ಮೀಟಿಂಗ್ಗಳೆಲ್ಲ ಚರ್ಚೆ ಮಾಡ್ತೀವಿ ಎಷ್ಟೊಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಉಪಕಾರ ಕಲೆಕ್ಟ್ ಮಾಡಿರೋ ಅಂಥದ್ದು ಆ ಸಂಬಂಧಪಟ್ಟಂಥ ಕೆಲಸಕ್ಕೆ ಬಳಕೆ ಆಗ್ದಂಗೆ ಅಲ್ಲೇ ಬಿದ್ದಿರೋದು ದುಡ್ಡು ಅದನ್ನ ಕೇಳಿದ್ರು ಕೂಡ ಅದಕ್ಕೆ ಲೆಕ್ಕ ಕೊಡೋದಿಲ್ಲ ನಮ್ಮ ಬೆಂಗಳೂರಿನಲ್ಲಿ ಬೇಗರಿ ಸೆಸ್ ಅಂತ ಕಲೆಕ್ಟ್ ಮಾಡ್ತಾರೆ ಅದು ಎಷ್ಟು ಕೋಟಿ ಬಂದು ಬಿದ್ದಿದೆ ಅಂತಂದರೆ ನಿಜವಾಗ್ಲು ಯಾವ ಬೆಗ್ಗರ್ಗೂ ಅದರಿಂದ ಏನೂ ಇಲ್ಲ ನೀವು ಈಗ ಉಪಕಾರ ಅಂತ ಸಾವಿರ ರೂಪಾಯಿ ಕಾರಿಗೆ ಅಂತ ಹೇಳ್ತೀರಾ ಲಕ್ ಸಾವಿರಾರು ಕಾರ್ ರಿಜಿಸ್ಟ್ರೇಷನ್ ಆಗುತ್ತೆ ಸಂಗ್ರಹ ಆಗುತ್ತೆ ನಿಮಗೆ ಪ್ಲಾನಿಂಗ್ ಇಲ್ಲ ಅದನ್ನ ಯಾವ ರೀತಿ ಸ್ಪೆಂಡ್ ಮಾಡಬೇಕು ಅಂತ ಇಲ್ಲ ಸುಮ್ಮನೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋನಿಗೆ ಒಂದು ಹೊಸ ಎಕ್ಸ್ಟ್ರಾ ಒಂದು ಸೇರಿಸ್ಬಿಟ್ಟು ನೀವು ಹಣ ವಸೂಲಿ ಮಾಡೋದಿಕ್ಕೆ ಈ ಸ್ಕೀಮ್ನ ತರೋದಾದ್ರೆ ನನಗನ್ಸುತ್ತೆ ಸರ್ಕಾರ ಎಲ್ಲೆಲ್ಲಿ ಈ ಥರದ ಪಾಪ ಟೂ ವೀಲರ್ ತಗೊಂಡವನು ಅವನಿಗೆ ಐನೂರು ರೂಪಾಯಿ ಮತ್ತೆ ಹೆಚ್ಚುವರಿಯಾಗಿ ಮತ್ತೆ ಕಾರ್ ತಗೋನಿಗೆ ಸಣ್ಣ ಕಾರನಿಗೆ ಒಂದ್ ಸಾವಿರ ರೂಪಾಯಿ ಹೆಚ್ಚುವರಿ ಆಗಿ ಈ ತರ ದಯಮಾಡಿ ನೀವು ಮಾಡಬೇಡಿ ಉಪಕಾರಗಳನ್ನು ನೀವೇನು ಅನ್ಆರ್ನೈ ಸೆಕ್ಟರ್ ವಿಶೇಷವಾಗಿ ಟ್ರಾನ್ಸ್ಪೋರ್ಟ್ ಇಲಾಖೆಯಲ್ಲಿ ಕೆಲಸ ಮಾಡೋ ಅಂತವ್ ಇದಾರೆ ಅವ್ರಿಗೆ ಇನ್ಶೂರೆನ್ಸ್ ಕೊಡಿಸೋದು ತರದ ಏನಾರ ಯೋಜನೆ ಇದ್ರೆ ದಯವಿಟ್ಟು ಅದಕ್ಕೆ ಒಂದ್ ಫಂಡ್ ನೀವು ಮಾಡಿಟ್ಬಿಟ್ಟು ಎಲ್ಲರಿಗೂ ಇನ್ಶೂರ್ ಮಾಡ್ಬಿಡಿ ನಾನು ಆಗ್ಲೇ ಹೇಳ್ಬೇಕಾರೆ ಹೇಳ್ದೆ ಈ ಸರ್ಕಾರ ಈ ಉಸಿರಾಟ ಮಾಡತಕ್ಕಂತ ಗಾಳಿನ ಬಿಟ್ಟು ಬಿಟ್ಟಿ ನುಡ್ದವ್ರ ಮೇಲೆ ಎಲ್ಲರ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದೆ ಸಭಾಪತಿಗಳ ನೂರು ರೂಪಾಯಿ ಸಾವಿರ ರೂಪಾಯಿ ದೊಡ್ಡದಲ್ಲ ಅಂತ ಅನ್ಸುತ್ತೆ ನಮಗೆ ಯಾರು ಟೂ ವೀಲರ್ ಫೋರ್ ವೀಲರ್ ತೆಗೆದುಕೊಳ್ತಾ ಇದಾರಲ್ಲ ಹತ್ತು ಲಕ್ಷ ರೂಪಾಯಿ ಕಟ್ಟಿರ್ತಾರೆ ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಇರುತ್ತೆ ಒಂದ್ ಲಕ್ಷ ರೂಪಾಯಿ ಗಾಡಿ ತೆಗೆದುಕೊಂಡಿರ್ತಾರೆ ಐವತ್ತು ಸಾವಿರ ರೂಪಾಯಿ ಲೋನ್ ಇರುತ್ತೆ ಇವನ್ ನನ್ನ ಪ್ರಕಾರ ಎಪ್ಪತ್ತೈದು ಸಾವಿರ ರೂಪಾಯಿ ಲೋನ್ ಇರುತ್ತೆ ಮಂತ್ಲಿ ಅವ್ರ ಸ್ಯಾಲ್ರಿನಲ್ಲಿ ಕಟ್ಟಾಗತ್ತೆ ಬಹಳ ಕಷ್ಟಪಟ್ಟು ಹೊಂದಿಸ್ತಾರೆ ದುಡ್ಡು ನಮ್ಮ ಸಂತೋಷ್ ಲಾಡ್ ದೊಡ್ಡ ವಿಷಯ ದೊಡ್ಡ ವಿಷಯ ಅಲ್ವೇ ಅಲ್ಲ ಅದು ಆದರೆ ಯಾರು ಟೂ ವೀಲರ್ ತೆಗೆದುಕೊಳ್ತಾ ಇದ್ದಾರೆ ನಿಮಗೆ ಹೇಳ್ತೇನೆ ಪ್ಲಾನ್ ಆಗಿ ಅದನ್ನ ತೆಗೆದುಕೊಳ್ತಾ ಇದ್ದಾರೆ ಬಹಳ ಕಷ್ಟಪಟ್ಟು ತೆಗೆದುಕೊಳ್ತಿದ್ದಾರೆ ನಮಗೆ ಅನ್ಸೋದಿಲ್ಲ ಐನೂರು ರೂಪಾಯಿ ಸಾವಿರ ರೂಪಾಯಿ ದೊಡ್ಡದು ಅಂತ ಅದ್ ಯಾರು ಆ ಡೌನ್ ಟೌನ್ ಇದ್ದಾರೆ ಡೆಫಿನೆಟ್ ಆಗಿ ಹೊರೆ ಹೊರೆ ಅಂತ ಅನ್ಸುತ್ತೆ ಸರ್ಕಾರ ಈ ತರದ ಬಗ್ಗೆ ಯೋಚನೆ ಮಾಡ್ಬೇಕು ಹಾಕಿ ಯಾರು ದೊಡ್ಡ ದೊಡ್ಡವರು ಇದ್ದಾರೆ ಮೇಲೆ ಹಾಕಿ ಟ್ಯಾಕ್ಸ್ ಇದು ಸರಿಯಲ್ಲ ಸಭಾಪತಿಗಳೇ ಇದರಲ್ಲಿ ಉದ್ದೇಶ ಬಹಳ ಒಳ್ಳೆ ಉದ್ದೇಶ ಇರತಕ್ಕಂಥದ್ದು ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ಭದ್ರತೆಯನ್ನು ಕೊಡಬೇಕು ಕಾರ್ಮಿಕ ಕಾರ್ಮಿಕ ಮೋಟಾರು ಸಾರಿಗೆ ಮತ್ತು ಇತರ ಸಂಬಂಧ ಕಾರ್ಮಿಕ ಕಾ ಕಾರ್ಮಿಕರಿಗೆ ಕೊಡ್ತಕ್ಕಂಥ ವೆಲ್ಫೇರ್ ಸ್ಕೀಮ್ಗಳನ್ನು ನಾವು ಮಾಡಬೇಕು ಮತ್ತು ಅದೊಂದು ನಿಧಿ ಸ್ಥಾಪನೆ ಮಾಡಬೇಕಾದ ಉದ್ದೇಶ ಅಂತೂ ಸರ್ಕಾರ ಉದ್ದೇಶ ಅಂತೂ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಅದನ್ನ ಸ್ವಾಗತ ಮಾಡ್ತಕ್ಕಂಥದ್ದು ನನಗೆ ಬೇಕಾಗಿರೋ ಕ್ಲಾರಿಫಿಕೇಶನ್ ಅಂತಂದರೆ ನಾನು ಕೂಡ ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡಿಸಲು ಅನುಭವ ಇರತಕ್ಕಂಥದ್ದು ಅಂದರೆ ಆ ಕಾರ್ಮಿಕರನ್ನ ಇವತ್ತು ಕಾರ್ಮಿಕರ ಕನ್ಸಿಡರ್ ಮಾಡೋಕ್ಕೆ ಸಪ್ರೇಟ್ ನಿಧಿ ಮಾಡೋದೇ ಆದರೆ ಈಗಾಗಲೇ ಕಾರ್ಮಿಕರ ನಿಧಿ ಇರತಕ್ಕಂಥದ್ದು ಅವರಿಗೆ ಅವಕಾಶ ಇದೆಯಾ ಇಲ್ಲ ಅಂತಕ್ಕಂಥದ್ದು ಕ್ಲಾರಿಫೈ ಮಾಡಬೇಕಾಗ್ತದೆ ಟೂ ವೀಲರ್ಗೆ ತೊಗೊಳ್ತಕ್ಕಂಥದ್ದು ಐನೂರು ರೂಪಾಯಿ ಆಗ್ತಾ ಇರ್ತಕ್ಕಂಥದ್ದು ಯಾಕಂದರೆ ಟೂ ವೀಲರ್ ಅಂತಕ್ಕಂಥದ್ದು ಮಧ್ಯಮ ವರ್ಗದ ಮತ್ತು ಕೆಳಗಿರ್ತಕ್ಕಂಥ ತಗೊಳ್ತಕ್ಕಂಥ ಜನ ಅಂತ ನಾನು ಅನ್ಕೊಂಡಿದ್ದೀನಿ ಅವ್ರಿಗೆ ಆಗ್ತಾ ಇರೋದು ಎಷ್ಟು ಸರಿ ಅಂತಕ್ಕಂಥ ಕೇಳ್ತೀನಿ ಅದರ ಜೊತೆಗೆ ಕಾರ್ಗಳಿಗೆ ಹಾಕಿರ್ತಕ್ಕಂಥ ಓಕೆ ಬಟ್ ಆಲ್ಟೋ ತಗೊಳ್ಳೋರ್ಗ ಒಂದೇ ಬೆಂಚ್ ತಗೊಳ್ಳೋರ್ಗ ಒಂದೇ ರೇಟ್ ಹಾಕಿರ್ತದೆ ಹೇಗೆ ಅಂತಕ್ಕಂಥ ಅದನ್ನ ಏನಾದರೂ ಕೂಡ ವ್ಯಾಲ್ಯೂ ಬೇಸ್ಡ್ ಆಗಿ ಮಾಡಿ ಎನಿ ಕಾರ್ ಪರ್ಚೇಸ್ ಅಬೌಟ್ ಟೆನ್ ಲ್ಯಾಕ್ಸ್ ರೂಪೀಸ್ ಅಂತ ಅದನ್ನ ಹಾಕಿದ್ದೆ ಆದರೆ ಇದು ಉಳ್ಳವನೇ ಕಟ್ಟಲಿಕ್ಕೆ ಅದೇ ಬಡವರಿಗೂ ಕೂಡ ಮಾಡೋತಕ್ಕಂಥ ಎಲ್ಲೋ ಎಷ್ಟು ಸರಿ ಅನ್ನೋಕ್ಕಂಥ ವಿಚಾರನ ಕೇಳ್ತಾ ಇದ್ದೀನಿ ಈ ಬಿಲ್ ತರ್ತಕ್ಕಂಥದ್ದು ನಾನು ಈಗ ತಾನೇ ಹೇಳ್ತಾ ಇದ್ದೆ ನಾವು ಅನ್ಆರ್ಗನೈಸ್ ಬೋರ್ಡ್ನಲ್ಲಿರ್ತಕ್ಕಂಥ ಲೇಬರ್ ಡಿಪಾರ್ಟ್ಮೆಂಟ್ ಸುಮಾರು ಎಂಬತ್ತೈದು ಪರ್ಸೆಂಟ್ ಜನ ಅನ್ಆರ್ಗನೈಸ್ ಬೋರ್ಡ್ನಲ್ಲಿ ಇದ್ದಾರೆ ಅನ್ಆರ್ಗನೈಸ್ಡ್ ಬೋರ್ಡಿಗೆ ಯಾವುದೋ ರೀತಿಯಾದಂಥ ರೊಕ್ಕ ಬರಲೇಬೇಕು ಅದು ಟ್ಯಾಕ್ಸ್ ಮುಖಾಂತರ ಇಡೀ ಪ್ರಪಂಚಕ್ಕೆ ಇಡೀ ದೇಶಕ್ಕೆ ಗುರುತು ಅದು ಮಾಡೇ ಮಾಡ್ತೀವಿ ನಾವು ಫೈವ್ ಹಂಡ್ರೆಡ್ ರುಪೀಸ್ ಲೈಫ್ ಟೈಮಿಗೆ ಮಾಡ್ತಕ್ಕಂಥದ್ದು ಇದೇನು ತಿಂಗಳಕ್ಕಲ್ಲ ಬೈಕಿಗೆ ಮಾಡ್ತಕ್ಕಂಥದ್ದು ಫೈವ್ ಹಂಡ್ರೆಡ್ ರುಪೀಸ್ ಫಾರ್ ಲೈಫ್ ಟೈಮ್ ಇದೆ ಐ ವಾಂಟ್ ಟು ಬಿ ಯು ನೋ ಒನ್ಸ್ ಎಗೇನ್ ಐ ವಾಂಟ್ ಟು ಸ್ಟ್ರೆಸ್ ಅಪೋನ್ ಎಂಟ್ ಎಲ್ ಐದುನೂರು ರೂಪಾಯಿ ಲೈಫ್ ಟೈಮಿಗೆ ಬೈಕಿಗೆ ಮಾಡ್ತಕ್ಕಂಥದ್ದು ಫೈವ್ ಹಂಡ್ರೆಡ್ ರುಪೀಸ್ ಲೈಫ್ ಟೈಮ್ ಫೋರ್ ವೀಲರ್ಗೆ ಕಾರಿಗೆ ಮಾಡ್ತಕ್ಕಂಥದ್ದು ಒಂದನೇದು ಅಪಾರ್ಟ್ ಫ್ರಮ್ ದಿ ಲೈಫ್ ಟ್ಯಾಕ್ಸ್ ಕೊಡ್ತೀರಾ ರೋಡ್ ಟ್ಯಾಕ್ಸ್ ಎಲ್ಲ ಕೊಡ್ತಿರಲ್ಲ ಬಿಟ್ಟು ಹೌದು ಅದು ಬಿಟ್ಟು ಅಂದ್ರೆ ಈಗ ಆ ಟ್ಯಾಕ್ಸ್ಗಳಲ್ಲಿ ಸಾಹೇಬ್ರೆ ರೋಡ್ ಟ್ಯಾಕ್ಸ್ ಅಲ್ಲಿ ಸೆಸ್ಸು ಪೆಟ್ರೋಲ್ ಮೇಲೆ ಎಲ್ಲಾದರೂ ಬರುತ್ತೆ ಎಲ್ಲಾದರೂ ರೋಡ್ಗಳು ಅನ್ನೋದು ನಾವು ನೋಡಬೇಕು ಅದ್ರ ಜೊತೆಗೆ ಟೋಲ್ ಬೇರೆ ಸೆಸ್ ಅದೇ ಲೆವೆನ್ ಪರ್ಸೆಂಟು ಅದ್ರ ಜೊತೆಗೆ ಟೋಲ್ ಬೇರೆ ಇದೆ ಎಷ್ಟು ರವಿಕುಮಾರ್ ಅವ್ರು ಹೇಳಿದ ಕರೆಕ್ಟ್ ಮತ್ತೆ ಇನ್ನೊಂದು ಜಿ ಎಸ್ ಟಿ ಬಂದ ಮೇಲೆ ಆ ಭಿಕ್ಷಕನೂ ಟ್ಯಾಕ್ಸ್ ಕಟ್ತಾನೆ ಅವನು ಬೀಡಿ ತಗೊಂಡ್ರೆ ಅವ್ನು ಟ್ಯಾಕ್ಸ್ ಕಟ್ ಅದ್ರಲ್ಲಿ ಟ್ಯಾಕ್ಸ್ ಹೋಗುತ್ತೆ ಸೊ ಪ್ರತಿಯೊಬ್ಬರೂ ಈಗ ಟ್ಯಾಕ್ಸ್ ಅಲ್ಲಿ ಇದ್ದಾನೆ ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ರು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಎಲ್ರಿಗೂ ಚ ಟ್ಯಾಕ್ಸ್ ನೆಟ್ಟಲ್ಲಿ ತರ್ತೀವಿ ಅಂತೇಳಿ ಭಿಕ್ಷಕನೂ ಟ್ಯಾಕ್ಸ್ ಇದ್ದಾನೆ ರಾಜ ಮಹಾರಾಜರು ಟ್ಯಾಕ್ಸ್ ಇದ್ದಾರೆ ಆದ್ರಿಂದ ಲಾಡ್ ಸಾಹೇಬ್ರೆ ಈ ಟ್ಯಾಕ್ಸ್ಗಳು ಟೂ ವೀಲರ್ ಹೆಣ್ಕರ್ ಟೂ ವೀಲರ್ ಒಂದು ಪಾಪ ಈ ಮೋಟ್ರ್ ವೆಹಿಕಲ್ ಟ್ಯಾಕ್ಸ್ ಅಮೆಂಡ್ಮೆಂಟ್ ಆದಾಗಲೂ ನಾನು ಹೇಳಿದೆ ಅವರಿಗೆ ಫೈನ್ ಹಾಕೋದು ಯಾರಾಗ್ತೀರಾ ಆಟೋ ರಿಕ್ಷಾದವನು ಟೂ ವೀಲರು ಅವನು ಪೂರ್ತಿ ಸಂಪಾದನೆ ಮಾಡೋದು ಆ ಫೈನಲ್ಲೇ ಒಟ್ಟೋಗುತ್ತೆ ಯಾವುದು ಎಸ್ ಯು ಎಸ್ ಯು ವಿ ಅದಕ್ಕೆ ನಾನು ಪೊಲೀಸವ್ರು ನಿಲ್ಲಿಸಿದ್ದೇ ನೋಡಿಲ್ಲ ಸೆಲ್ಯೂಟ್ ಹೊಡ್ಬಿಟ್ಟು ತಪ್ಪು ಮಾಡಿದ್ರೂ ಕಳಿಸ್ತಾನೆ ಈ ಬಡವರಿಗೆ ಯಾವಾಗ ನಾವು ರಕ್ಷಣೆ ಕೊಡೋರು ಈಗಾಗಲೇ ಕಾನೂನು ಸಚಿವರು ಬಡವರಿಗೆ ಬೇಗ ನ್ಯಾಯ ಸಿಗುತ್ತೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಹೇಳಿದ್ದು ವಿವರಣೆ ಕೊಟ್ಟಿದ್ದಕ್ಕೆ ನಾವೆಲ್ಲ ಒಪ್ಕೊಂಡ್ವಿ ಬಡವರಿಗೆ ನ್ಯಾಯ ಸಿಗಬೇಕು ನೀವು ಕೂಡ ಈಗ ಬಡವರಿಗೆ ಅನರ್ಗನೈಸ್ಡ್ ಲೇಬರರ್ಸ್ಗೆ ಮಾಡ್ತಿದ್ದೀವಿ ಸಂತೋಷ ಒಪ್ಪೋಣ ಇದು ಒನ್ ಟೈಮ್ ಅಂತೇಳಿ ಅವ್ರ ಹೆಸರ ಸಂತೋಷ ನನಗೆ ಅವ್ರ ಹೆಸರ ಸಂತೋಷ ಹಾ ಎರಡು ಸಂತೋಷ ಇಟ್ಕೊಳ್ಳಿ ತೊಂದರೆ ಏನಿಲ್ಲ ಆದರೆ ನಾನು ಹೇಳ್ತಕ್ಕಂಥದ್ದು ಅವರಿಗೆ ಸಿಗಬಹುದಾದ ಅನುಕೂಲಗಳು ಏನು ಅಂತಕ್ಕಂಥದ್ದನ್ನು ವಿವರಣೆ ಕೊಡಿ ಇದು ಯಾವಾಗ ಯಾವಾಗ ಸೆಸ್ ಕಲೆಕ್ಟ್ ಮಾಡ್ತೀವಿ ಆ ರಿಲೇಟೆಡ್ ಅವರಿಗೆ ಕೊಡಬೇಕಂತಕ್ಕಂಥದ್ದು ಕೇಂದ್ರ ಸರ್ಕಾರದಾಗಿರಲಿ ಗೈಡ್ಲೈನ್ಸ್ ಉಳಿದಾವೆ ನಾವು ಕನ್ಸ್ಟ್ರಕ್ಷನ್ ಬೋರ್ಡ್ ಸೆಸ್ ಕಲೆಕ್ಟ್ ಮಾಡ್ತೀವಲ್ಲ ಸರ್ ತಾವು ಕೇಳ್ತಾ ಇದ್ರಿ ಕನ್ಸ್ಟ್ರಕ್ಷನ್ ಬೋರ್ಡ್ ಸೆಸ್ ಏನಿದೆ ದಟ್ ಮನಿ ಹ್ಯಾಸ್ಟು ಬಿ ಯುಟಿಲೈಸ್ ಒನ್ಲಿ ಟು ದ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬೇರೆ ಯಾವುದು ಅನ್ಆರ್ಗನೈಸ್ ಸೆಕ್ಟರ್ ಕೊಡಕ್ಕೆ ಬರೋಲ್ಲ ಈ ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಇವತ್ತು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಲಿಂದ ಸೆಸ್ ಕಲೆಕ್ಟ್ ಮಾಡಿ ನಮಗೆ ಕೊಡ್ತಾ ಇಲ್ಲ ದಟ್ ಸೋ ವೈ ವಾಸ್ ಥ್ಯಾಂಕಿಂಗ್ ಯಾರಿಗೆ ನಮ್ಮ ರಾಮ್ಲಿಂಗಡ್ಡೆ ಸಾಹೇಬ್ರಿಗೆ ಅದಕ್ಕೆ ನಾನು ಥ್ಯಾಂಕ್ ಮಾಡ್ತೀನಿ ಅಂತಂದರೆ ಅವರು ಟ್ರಾನ್ಸ್ಪೋರ್ಟ್ ಬೋರ್ಡಿನಿಂದ ಸೆಸ್ಸು ನಮಗೆ ಕೊಟ್ಟ ತಕ್ಷಣ ಈ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಸುಮಾರು ಮೂವತ್ತರಿಂದ ನಲವತ್ತು ಜನ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಯಾರು ವರ್ಕರ್ಸ್ ಇದಾರೆ ಈ ಸ್ಕೀಮ್ನಲ್ಲಿ ಹೇಳ್ದಲ್ಲ ಡ್ರೈವರ್ಸ್ ಬರ್ತಾರೆ ಕಂಡಕ್ಟರ್ಸ್ ಬರ್ತಾರೆ ಕ್ಲೀನರ್ಸು ಸ್ಟೇಷನ್ ಸ್ಟಾಫು ಚೆಕಿಂಗ್ ಸ್ಟಾಫು ಕ್ಲರ್ಕ್ಸು ರಿಲೇಟೆಡ್ ಟು ಆರ್ ಒನ್ಲಿ ಲಾಜಿಸ್ಟಿಕ್ಸ್ ಯಾರ್ಯಾರು ಲಾಜಿಸ್ಟಿಕ್ಸ್ ರಿಲೇಟೆಡ್ ಇರ್ತಾರೆ ಸುಮಾರು ನಲವತ್ತು ಲಕ್ಷ ಇದೆ ಅಂತ ನಮ್ಮ ಸರ್ಕಾರದ ಅಂದಾಜಿದೆ ಟೈರ್ ರಿಪೇರ್ ಮಾಡ್ತಕ್ಕಂಥವ್ರು ಪಂಚರ್ ಆಗ್ತಕ್ಕಂಥವ್ರು ಗ್ಯಾರೇಜ್ ಮೆಕ್ಯಾನಿಕ್ಸ್ಗಳು ಬಾಡಿ ಬಿಲ್ಡಿಂಗ್ ಇರ್ತಕ್ಕಂಥವ್ರು ಎಲೆಕ್ಟ್ರಿಷಿಯನ್ ಇರತಕ್ಕಂಥವ್ರು ಪೇಂಟರ್ಸ್ ಇರ್ತಕ್ಕಂಥವ್ರು ಇಂಥ ಹಲವಾರು ಜನ ಸುಮಾರು ಆಟೋ ರಿಕ್ಷಾ ಡ್ರೈವರ್ಸ್ಗಳು ಫೋರ್ ನಾಟ್ ಸೆವೆನ್ ಓಡಿಸ್ತಕ್ಕಂಥವ್ರು ಬಸ್ ಓಡಿಸ್ತಕ್ಕಂಥವ್ರು ಈ ಥರ ಜನಕ್ಕೆ ಎಲ್ಲಿ ಯಾವುದೇ ಅಂತ ಆದಾಯ ಇಲ್ಲ ಸರ್ ದಿಸ್ ದ ಒನ್ಲಿ ವೇ ವಿ ಕುಡ್ ಗ್ಯಾದರ್ ಮೀ ಬಿಂಗ್ ಅನ್ಆರ್ಗನೈಸ್ ಬೋರ್ಡ್ ನನ್ನ ನನ್ನ ನಾನು ಲೇಬರ್ ಮಿನಿಸ್ಟರ್ ಆಗಿ ಇದು ಎರಡನೇ ಬಾರಿಗೆ ನಾನು ಇದು ಸಚಿವನಾಗಿದ್ದೇನೆ ನಮಗೆ ಯಾವ ರೀತಿ ಅಂತ ಆದಾಯ ಇಲ್ಲ ಐ ಹ್ಯಾವ್ ಟು ಕ್ರಿಯೇಟ್ ಮೋನ್ ಮೀನ್ಸ್ ಆಫ್ ಮನಿ ಟು ಕಮ್ ಟು ಸಿ ಟು ದಟ್ ಐ ಹ್ಯಾವ್ ಟು ರನ್ ದಿಸ್ ಬೋರ್ಡ್ ಇಫ್ ನಾಟ್ ಐ ಡೋಂಟ್ ಎನಿ ವರ್ಕ್ ಐ ಕೆ ನಾಟ್ ಗಿ ಎನಿ ಸೋಷಿಯಲ್ ಸೆಕ್ಯೂರಿಟಿ ಓಡಾಕಂಗೆ ಚಾನ್ಸೆ ಇಲ್ಲ ಬಟ್ ಇಟ್ಸ್ ದ ಒನ್ಲಿ ಮೀನ್ಸ್ ಫಾರ್ ವಿಚ್ ವಿ ಆರ್ ನಾಟ್ ಚಾರ್ಜಿಂಗ್ ವೆರಿ ಹೆವಿ ರವಿಕುಮಾರ್ ಅವ್ರು ಭಾಳ ದೊಡ್ಡದಾಗಿ ಹೇಳಿದ್ರು ಎಲ್ಲ ಚಾರ್ಜ್ ಮಾಡ್ತೀವಿ ಎಲ್ಲ ಚಾರ್ಜ್ ಮಾಡ್ತೀವಿ ಮೊಸರು ಮೇಲೆ ತುಪ್ಪ ಮೇಲೆ ಬಳೆ ಮೇಲೆ ಅರ್ಶಿನ ಮೇಲೆ ಸುಡುಗಾಡಿಗೂ ಹೆಣ ಹೊಡೆದ್ರು ಕೂಡ ಜಿ ಎಸ್ ಟಿ ಇದೆ ದೇಶದಲ್ಲಿ ಇವರು ನಮಗೆ ಇವತ್ತು ಟ್ಯಾಕ್ಸ್ ಬಗ್ಗೆ ಮಾತನಾಡ್ತಿದ್ದಾರೆ ಈಗ ತಾನೇ ಹೇಳ್ತಾ ಇದ್ದರು ಅಮ್ಮ ಕುತ್ಕೊಳ್ಳಮ್ಮ ನಾನು ಮಾತಾಡೋವ್ರೆ ಕೂತ್ಕೊಳ್ಳಮ್ಮ ಕಲಿಸ್ತಾ ಇದ್ದೇ ಮಾಡ ಆಮೇಲೆ ನೀವು ಮಾತಾಡಿ ಇವತ್ತು ಜಿ ಎಸ್ ಟಿ ಯಾರೇ ಒಬ್ಬರು ಮೂರು ಲಕ್ಷ ರೂಪಾಯಿ ಸ್ಯಾಲ್ರಿ ದೇಶದಲ್ಲಿ ಮಾಡ್ತಾ ಇದಾರೆ ಸಭಾಧ್ಯಕ್ಷರು ಅವ್ನೇನಾರ ಗಾಡಿ ತೊಗೊಂಡ್ರೆ ಅವ್ನಿಗೆ ಒಂದು ರೂಪಾಯಿನೂ ಉಳಿಯೋದಿಲ್ಲ ಇವತ್ತು ಗಾಡಿ ಮೇಲೆ ಸಾಧಾರಣ ಹದಿನೈದು ಲಕ್ಷ ರೂಪಾಯಿ ಗಾಡಿ ಮೇಲೆ ನೀವು ಗಾಡಿ ಖರೀದಿ ಮಾಡಿದ್ರೆ ನಲ್ವತ್ಮೂರು ಪರ್ಸೆಂಟ್ ಟ್ಯಾಕ್ಸ್ ಜಿ ಎಸ್ ಟಿ ಇದೆ ಇವತ್ತು ಇಡೀ ದೇಶದಲ್ಲಿ ರೈತಾಪಿ ವರ್ಗ ಬಗ್ಗೆ ತಾವೆಲ್ಲ ಮಾತನಾಡ್ತೀರಿ ಇವತ್ತು ಇಡೀ ಭಾರತ ದೇಶದಲ್ಲಿ ರೈತರು ನೀವು ಸ್ಪ್ರಿಂಕ್ಲರ್ಸ್ ತೊಗೊಳ್ರಿ ಟ್ರ್ಯಾಕ್ಟರ್ ತೊಗೊಳ್ರಿ ರೈತರು ಯಾವುದೇ ಯಂತ್ರೋಪಕರಣ ತೊಗೊಂಡ್ರೆ ಅದ್ರ ಮೇಲೆ ಜಿ ಎಸ್ ಟಿ ಇದೆ ಸುಮ್ಮನೆ ಮಾತಾಡಕ್ಕೆ ಇಲ್ಲ ಅಂತಲ್ಲ ಇದೇನು ಭಾಳ ದೊಡ್ಡ ವರೇನೂ ಆಗಲ್ಲ ಆಮ್ ರೆಡಿ ಟು ಡಿಫೆಂಡ್ ಆ್ಯಂಡ್ ಡಿಬೇಟ್ ಆನ್ ದಿಸ್ ಮೇಡಮ್ ನೀವು ಮಾತಾಡೋಣ ಮತ್ತೆ ಮಾತಾಡಿ ಇದರಲ್ಲಿ ವಾಟ್ ಆರ್ ವಿ ಚಾರ್ಜಿಂಗ್ ಸಭಾಧ್ಯಕ್ಷರು ಇವತ್ತು ಯಾವುದೇ ಬೈಕ್ ಇದ್ದರೆ ಎಂಬತ್ತು ಲಕ್ಷ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ವರೆಗೆ ಕಮ್ಮಿ ಇಲ್ಲ ಸರ್ ನೂರು ರೂಪಾಯಿ ಬಿಕಾಸ್ ಇಟ್ ವಾಸ್ ಎ ವೆರಿ ಇಂಟೆಲಿಜೆಂಟ್ ಮೂವ್ ಮೇಡ್ ಬೈ ರಾಮಲಿಂಗರೆಡ್ಡಿ ಸಾಹೇಬರು ನಾನು ಈ ಸದನ ಮುಖಾಂತರ ಧನ್ಯವಾದ ಹೇಳ್ತೀನಿ ಆ ದುಡ್ಡು ಕಲೆಕ್ಟ್ ಆದರೆ ಅನುಕೂಲ ಆಗ್ತದೆ ದಿಸ್ ವಿಲ್ ಬಿ ಐ ವಿಲ್ ಪ್ರಾಮಿಸ್ ಯು ಆನ್ ದಿಸ ಫ್ಲೋರ್ ದಿಸ್ ಮನಿ ವಿಲ್ ಬಿ ಯೂಸ್ ಓನ್ಲಿ ಫಾರ್ ಸಚ್ ಪೀಪಲ್ ವರ್ ರಿಲೇಟೆಡ್ ಟು ದಿಸ್ ಅಲೆಡ್ ಬಿಸ್ನೆಸಸ್ ಮಾತ್ರ ನಮೀನು ತಾವು ಕೇಳ್ತಾ ಇದ್ರಲ್ಲ ಐ ವಿಲ್ ಪ್ರಾಮಿಸ್ ಯು ಆನ್ ಫ್ಲೋರ್ ನಾನು ಒಬ್ಬ ಸಚಿವನಾಗಿ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ ಈ ದುಡ್ಡು ಬೇರೆ ಯಾವುದಕ್ಕೂ ಬೆಳಕೆ ಬಳಕೆ ಆಗಲ್ಲ ಇದು ಇದಕ್ಕಾಗಿ ಆಗ್ಬೇಕನ್ನೋದಕ್ಕೆ ಈ ಬೋರ್ಡ್ ಮಾಡ್ತಕ್ಕಂಥದ್ದು ತಾವು ಕೇಳ್ತಾ ಇದ್ರಿ ತಿಪ್ಪೇಸ್ವಾಮಿ ಸಾಹೇಬ್ರೆ ಆಮೇಲೆ ತಾವು ಕೇಳಿದ್ರಿ ಹರಿಪ್ರಸಾದ್ ಸಾಹೇಬ್ರು ಬೇರೆ ರೀತಿಯಾದಂಥ ಟ್ಯಾಕ್ಸ್ ಆಗುತ್ತೆ ಆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಏನು ಟ್ಯಾಕ್ಸ್ ಬೇರೆ ರೀತಿಯಾದಂಥ ನಾವು ಟ್ಯಾಕ್ಸ್ನ ಕಲೆಕ್ಟ್ ಮಾಡ್ತಿದ್ದೀವಿ ಅದನ್ನು ಕೂಡ ರೀಪುಪ್ ರೀಕೂಪ್ ಮಾಡ್ಕೊಳ್ತೀವಿ ಅದನ್ನೆಲ್ಲ ಸೇರಿದರೆ ಸುಮಾರು ಒಂದೂರ ಐವತ್ತು ಕೋಟಿಯಿಂದ ಇನ್ನೂರು ಕೋಟಿ ಬರ್ತಕ್ಕಂಥ ಸಾಧ್ಯತೆ ಇದೆ ವಿ ಹ್ಯಾವ್ ಟು ಕ್ಯಾಟರ್ ಟು ಫಾರ್ಟಿ ಲ್ಯಾಕ್ ಪೀಪಲ್ ಈ ನಲವತ್ತು ಲಕ್ಷ ಜನಕ್ಕೆ ಆಲ್ರೆಡಿ ನಾವು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನಿಂದ ಅವರಿಗೆ ಆಗಲಿ ನಾವು ಸ್ಕೀಮ್ಗಳನ್ನ ಮಾಡಿದ್ವಿ ನೀವು ಸ್ಕೀಮ್ ಬಗ್ಗೆ ಕೇಳ್ತಾ ಇದ್ದೀರಿ ಆಸ್ ಲಾಂಗ್ ಲ್ಯಾಂಗ್ವಾಜ್ ಐ ಡೋಂಟ್ ಮೇಕ್ ಅ ಬಿಲ್ ಐ ಡೋಂಟ್ ಗೆಟ್ ಅ ಬೋರ್ಡ್ ಇಫ್ ಐ ಡೋಂಟ್ ಗೆಟ್ ಮನಿ ಹೌ ಕೆನ್ ಐ ಟೆಲ್ ಯು ಪ್ರೋಗ್ರಾಮ್ಸ್ ರೈಟ್ ನಾವು ದಿಸ್ ಆರ್ ದ ಪ್ರೋಗ್ರಾಮ್ಸ್ ಸೋಷಿಯಲ್ ವೇರ್ ವೆಲ್ಫೇರ್ ಪ್ರೋಗ್ರಾಮ್ಸ್ ಬಗ್ಗೆ ನಾವು ಮುಂದೆ ಹೇಳ್ಬೋದು ನೌ ಇಫ್ ಯು ಅಲೋ ಮಿ ಟು ಗೋ ಥ್ರೂ ದಿಸ್ ಬಿಲ್ ಇಫ್ ದ ಮನೀಸ್ ಕಲೆಕ್ಟೆಡ್ ಟು ಮಾರೋ ಅಬ್ಸೊಲ್ಯೂಟ್ಲಿ ಬೋರ್ಡ್ ವಿಲ್ ಬಿ ಫಾರ್ಮ್ ಆ ಬೋರ್ಡ್ ಫಾರ್ಮ್ ಆದಾಗ ನಾವು ಒಬ್ಬರೇ ಇರೋಂಗಿಲ್ಲ ಎಲ್ಲ ಯೂನಿಯನ್ ಟ್ರೇಡ್ ಯೂನಿಯನ್ ಲೀಡರ್ಸ್ಗಳು ಇರ್ತಾರೆ ಅವ್ರನ್ನೆಲ್ಲ ಕುಂದರ್ಸ್ಕೋಬೇಕು ಮುಂದೆ ಯಾವ ರೀತಿ ದುಡ್ಡನ್ನ ಖರ್ಚು ಮಾಡಬೇಕು ಮೋರ್ಲೆಸ್ ಎಲ್ಲ ಸೇಮ್ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಏನು ಬಿಲ್ ಇರ್ತವೆ ಯಾರಿಗೇನು ಆಕ್ಸಿಡೆಂಟ್ ಆದರೆ ರಿಲೀಫ್ ಕೊಡ್ತಕ್ಕಂಥದ್ದು ಅವ್ರು ತೀರೋದ್ರೆ ಅವ್ರಿಗೆ ರಿಲೀಫ್ ಕೊಡ್ತಕ್ಕಂಥದ್ದು ಅವ್ರ ಮಕ್ಕಳಿಗೆ ಮೆಟರ್ನಿಟಿ ಲೀವ್ ಇದೇ ಏನು ಸೋಷಿಯಲ್ ಸ್ಕೀಮ್ಸ್ ಇದೆ ಅದು ಕೊಡೋಕ್ಕೆ ಈ ಬೋರ್ಡ್ ಮಾಡ್ತಾ ಇದ್ದೀವಿ ರೈಟ್ ನಾವು ಇಫ್ ಆಸ್ ಮಿ ವಿ ಡೋಂಟ್ ಹ್ಯಾವ್ ಪ್ರೋಗ್ರಾಮ್ಸ್ ಐ ಹ್ಯಾವ್ ಟು ಫಾರ್ಮ್ ಅ ಬೋರ್ಡ್ ಆಫ್ಟರ್ ಬೋಮ್ ವಿಲ್ ಡೆಫಿನೆಟ್ಲಿ ಫಾರ್ಮ್ ಬಟ್ ಆಸ್ ಆಫ್ ನೌ ಟ್ರಾನ್ಸ್ಪೋರ್ಟ್ನಲ್ಲಿ ರಿಲೇಟೆಡ್ ಯಾರಿದ್ದಾರೆ ನಮ್ಮ ಹತ್ರ ಯಾರು ಬ್ಯಾಡ್ ಇರ್ತಕ್ಕಂಥ ರಿಜಿಸ್ಟರ್ಡ್ ಯಾರು ಡ್ರೈವರ್ಸ್ ಇದ್ದಾರೆ ಸುಮಾರು ಎಂಟು ಲಕ್ಷವರೆಗೆ ಅವ್ರಿಗೆ ಏನೇ ಅನಾನುಕೂಲ ಆದರೆ ಅವರಿಗೆ ತೀರು ಹೋದರೆ ಆಕ್ಸಿಡೆಂಟ್ ಆದರೆ ನಾವು ದುಡ್ಡನ್ನು ಕೊಡ್ತಾ ಇದ್ದೀವಿ ಇದೇನಾಗುತ್ತೆ ಒಟ್ಟಾರೆ ಎಲ್ಲರೂ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಇರ್ತಕ್ಕಂಥ ಎಲ್ಲರೂ ಬರೋದ್ರಿಂದ ಸೊ ನಿಮ್ಮ ಸದನಕ್ಕೆ ನಾನು ಮನಿವನ್ನು ಮಾಡ್ಕೊಳ್ತೀನಿ ಐ ನೋ ದಿಸ್ ಇಸ್ ದ ಒನ್ಲಿ ಮೀನ್ಸ್ ಆಫ್ ಕಲೆಕ್ಟಿಂಗ್ ಮನಿ ನಮಗೆ ಬೇರೆ ಯಾವ ರೀತಿ ರೀಸನ್ಸ್ ಇಲ್ಲ ಸೊ ದೆರ್ ಇಸ್ ನೋ ವೇ ಈಗ ಉದಾಹರಣೆ ಹೇಳ್ತೀನಿ ನೀವು ಡೀಸೆಲ್ ಪೆಟ್ರೋಲ್ ಬಗ್ಗೆ ಮಾತನಾಡಿದ್ರಿ ನಾನು ನೀವು ಸದನ್ ಕೇಳಬೇಕಾಗತ್ತೆ ನೀವು ಕೇಳೋದಕ್ಕೆ ಇವತ್ತು ಎರಡು ಸಾವಿರ ಹದಿನಾಲ್ಕನೇ ಇಸ್ವಿ ಎರಡು ಸಾವಿರ ನಾಲ್ಕನೇ ಇಸ್ವಿನ ಎರಡು ಸಾವಿರ ಹದಿನಾಲ್ಕನೇ ಇಸ್ವಿನಲ್ಲಿ ನಾವು ಆಲ್ ಸುಮಾರು ಅರವತ್ತ್ ಡಾಲರ್ ಡಾಲ ನೂರಾ ಮೂರು ಡಾಲರಿಗೆ ನಾವು ಆಯಿಲ್ನ ಖರೀದಿ ಮಾಡಿದ್ವಿ ಇರ್ತಕ್ಕಂಥ ಸರ್ಕಾರ ಆವರೇಜ್ ಬೈಯಿಂಗ್ ಪ್ರೈಸಸ್ ಅರೌಂಡ್ ಸಿಕ್ಸ್ಟಿ ಫೈವ್ ಡಾಲರ್ಸ್ ಇವತ್ತು ನಾವು ಮನಮೋಹನ್ ಸಿಂಗ್ ಸಾಹೇಬ್ರು ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಟ್ಟರು ಸಬ್ಸಿಡಿ ಕೊಟ್ಟಿದ್ದಕ್ಕೆ ನೂರ ಮೂರು ಡಾಲರಲ್ಲಿ ಖರೀದಿ ಮಾಡಿ ಸಬ್ಸಿಡಿ ಕೊಟ್ಟಿದ್ದಕ್ಕೆ ನಮಗೆ ಅರವತ್ತೈದು ರೂಪಾಯಿಗೆ ಐವತ್ತೈದು ರೂಪಾಯಿ ಡೀಸೆಲ್ ಪೆಟ್ರೋಲ್ ಸಿಕ್ತು ಇವತ್ತು ಅರವತ್ತೈದು ಡಾಲರಿಗೆ ನಾವು ಖರೀದಿ ಮಾಡ್ತಾ ಇದ್ವಿ ನೂರು ರೂಪಾಯಿಗೆ ಡೀಸೆಲ್ ಪೆಟ್ರೋಲ್ ಇದೆ ನೀವು ಕರೆಕ್ಟಾಗಿ ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ ಕೊಟ್ಟರೆ ಇವತ್ತು ಇಪ್ಪತ್ತು ರೂಪಾಯಿಗೆ ಮೂವತ್ತು ರೂಪಾಯಿ ಡೀಸೆಲ್ ಪೆಟ್ರೋಲ್ ಸಿಗುತ್ತೆ ಇಂಥ ವಾದಗಳು ನಾವು ಮಾಡ್ಬೋದಾಗುತ್ತೆ ಬಟ್ ಇದು ಹೋಲಿಸ್ಟಿಕ್ ವೀವ್ನಲ್ಲಿರ್ತಕ್ಕಂಥದ್ದು ದಿಸ್ ಇಸ್ ಅ ಕಾಮನೆಸ್ಟ್ ಮ್ಯಾನ್ ಹೂ ಇಸ್ ರಿಯಲಿ ಸೆಡ್ಡಿಂಗ್ ಇಸ್ ಬ್ಲಡ್ ಸ್ವೆಟ್ ಫಾರ್ ದ ಸೊಸೈಟಿ ಇನ್ ಆಲ್ ಫಾರ್ಮ್ಸ್ ಆಫ್ ವಾಕ್ ನನ್ ಲೈಫ್ನಲ್ಲಿ ಅವನ್ನ ನಾವು ಕಾಣ್ಬೋದು ಅಂಥವ್ರಗೋಸ್ಕರ ಬಿಲ್ ತಂದಿರತಕ್ಕಂಥದ್ದು ಅವ್ರಿಗಾಗಿ ನಾವು ಇವತ್ತು ಇದನ್ನು ಚಾರ್ಜ್ ಮಾಡ್ತಾ ಇದೀವಿ ನಾಟ್ ಟು ಡ್ರ್ಯಾಗ್ ಮಚ್ ಐ ರಿಕ್ವೆಸ್ಟ್ ಆಲ್ ಯುವರ್ ಗುಡ್ ಸೆಲ್ಫ್ ಟು ಕೈಂಡ್ಲಿ ಟು ಅಲೋ ಟು ದಿಸ್ ಬಿಲ್ ಪಾಸ್ ಅಂತ ಈ ಸಂದರ್ಭಕ್ಕೆ ಹೇಳಿ ಮಾತನ್ನು ದಯಮಾಡಿ ಟೂ ವೀಲರ್ಸ್ಗೆ ಹಾಕಬೇಡಿ ನೀವು ಫೋರ್ ವೀಲರ್ಸ್ಗೆ ಹಾಕಿ

ಒಂದು ಲಕ್ಷ ಯಾರಿಗೇನ ಕೇಳೋಣ ನೀವು ಎಲೆಕ್ಟ್ರಿಕಲ್ ಬೈಕು ಯಾವುದೇ ಬೈಕು ಸೊ ಒಂದು ಲಕ್ಷ ರೂಪಾಯಿ ಬೈಕ್ ಬೈ ಐದು ನೂರು ರೂಪಾಯಿ ಲೆಫ್ಟ್ ಟೈಮಿಗೆ ಏನು ಆಗಲ್ಲ ಅಂತ ನಾನು ವಾದ ಇಟ್ಸ್ ಐ ನೋ ಅಂಡರ್ಸ್ಟ್ಯಾಂಡ್ ಇದು ನಾನು ನೀವು ಅರ್ಥ ಮಾಡ್ಕೋಬೇಕಂತ ಹೇಳ್ತೀನಿ ಬಟ್ ಫರ್ದರ್ ನೀವು ನಾಲ್ಕು ವೇಲರಿಗೆ ಜಾಸ್ತಿ ಹಾಕ್ಬೇಕಂತ ನಾವು ಮುಂದೆ ಯೋಚನೆ ಮಾಡ್ಬೋದು ಬಟ್ ರೈಟ್ ನೌ ಐ ಐ ಥಿಂಕ್ ಸೊ ವಿ ರಿಕ್ವೆಸ್ಟ್ ದಿ ಆಗಸ್ಟ್ ಹೌಸ್ ಟು ಜಸ್ಟ್ ಅಗ್ರಿ ಆನ್ ದಿಸ್ ಅಂತ ಹೇಳಿ ವಿಧಾನಸಭೆಯಿಂದ ಅಂಗೀಕೃತವಾದ ರೂಪದಲ್ಲಿ ಕರ್ನಾಟಕ ಮೋಟಾರ್ ವಾಹನಗಳ ತೆರಿಗೆ ನಿರ್ಧಾರಣೆ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಸೂಚಿಸುತ್ತೇನೆ ಪ್ರಸ್ತಾವದ ಪರವಾಗಿರೋ ಹೌದನ್ನು ಸೂಚಿಸಬೇಕು ಪ್ರಸ್ತಾವದ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಎಣ್ಣರ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಎನ್ನರ ಪರವಾಗಿ ಭಾವಿಸುತ್ತೇನೆ ಪ್ರಸ್ತಾವ ಹೌದು ಎನ್ನರ ಪರವಾಗಿದೆ ಪ್ರಸ್ತಾವ ಹೌದು ಎಣ್ಣರ ಪರವಾಗಿದೆ ಪ್ರಸ್ತಾವ ಅಂಗೀಕಾರವಾಗಿದೆ